Welcome back to my channel. ಇವತ್ತು ನಾನು ನೋಡ್ರಿ ಶೇಂಗಾ ಹಿಂಡಿ ಕುಟ್ಟೀನಿ. ಈ ರೀತಿ ಎಷ್ಟು ಚಂದ ಎಣ್ಣೆ ಎಣ್ಣೆ ಈ ರೀತಿ ಪೆಂಟಿ ಪೆಂಟಿಯಾಗಿ ಬರ್ಬೇಕಂದ್ರೆ ಒಳ್ಳದಾಗಿ ಕುಟ್ಟುತ್ತಿದ್ದೇವೆ. ಆದರೆ ಇವತ್ತು ನಾನು ಗ್ರೈಂಡರ್ದಲ್ಲಿ ಮಾಡಿ ತೋರಿಸ್ತೀನಿ. ಅದಕ್ಕೆ ಮೊದಲಿಲ್ಲಿ ನಾನು ಒಂದು ಎರಡು ಕೆ ಜಿ ಅಷ್ಟು ಶೇಂಗಾ ತೊಗೊಂಡಿನಿ. ನಾನು ಇಷ್ಟು ಬಳಸಲ್ಲ, ಒಂದು ಅರ್ಧ ಅಷ್ಟು ಬಳಸ್ತೀನಿ. ಇವುಗಳನ್ನೆಲ್ಲ ಒಳಗೆ ಹಳ್ಳ ಇಸಿ ಸ್ವಚ್ಛಂಗೆ ಕ್ಲೀನ್ ಮಾಡಿ ನಾವು ತೊಗೊಂಡಿಟ್ಕೊಂಡಿನಿ. ನಂತರ ಇದನ್ನು ಒಂದು ದಪ್ಪ ತಳದ ಕಡಾಯಿಗೆ ಇಟ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟು ಸ್ಲೋ ಸಾವಕಾಶಂಗೆ ಕೈ ಬಿಡ್ಲಾರ್ದಂಗೆ ಚೆನ್ನಾಗಿ ಹುರ್ಕೋಬೇಕು. ನೋಡ್ರಿ, ಹಿಂಗೆ ಸ್ವಲ್ಪ ಕಣ್ಣು ಬಿಟ್ಕೋತ ಹೋಗ್ತಾವು, ಆ ರೀತಿ ಚಂದ ಹುರ್ಕೋಬೇಕು. ನೀವೇನಾರು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಪೇಜನ್ನು ಫಾಲೋ ಮಾಡ್ಕೊರಿ. ನೋಡಿರಿ, ಈ ರೀತಿ ನಾನು ಚೆನ್ನಾಗಿ ಹುರ್ಕೊಂಡೀನಿ. ನಾನಿಲ್ಲಿ ಹುರ್ಕೋಬೇಕಂದ್ರೆ ಒಂದು ಇಪ್ಪತ್ತು ನಿಮಿಷ ಟೈಮ್ ತೊಗೊಂಡದ. ಮೀಡಿಯಮ್ ಫ್ಲೇಮ್ ಇಟ್ಟೆ ಹುರ್ಕೋಬೇಕು. ನಾವು ಜೋರಾಗಿ ಉಟ್ಟು ಹುರ್ಕೊಂಡ್ರೆ ಮ್ಯಾಲೆಲ್ಲ ಕಲರ್ ಬರ್ತಾವೆ, ಒಳಗೆಲ್ಲ ಹಸಿ ಬಿಸಿ ಇರ್ತದೆ. ಅದಕ್ಕೆ ನಾವು ಎಷ್ಟು ಚೆನ್ನಾಗಿ ಹುರ್ಕೋತೇವಿ, ಸ್ಲೋ ಲೇ ಲೋ ಫ್ಲೇಮ್ದಾಗಿಟ್ಟು ಹುರ್ಕೋತೇವಿ, ಅಷ್ಟು ಚಂದ ಈ ಹಿಂಡಿ ಇದು ಎಣ್ಣೆ ಬಿಡ್ತದೆ. ನೋಡಿರಿ, ಇದೆಲ್ಲ ಆರದ್ಮೇಲೆ ನಾ ಚಂದಂಗೆ ಕೈಲೇ ತಿಕ್ಕೊಂಡು ತಿಕ್ಕೊಂಡು ಈ ಎಲ್ಲ ಸೊಪ್ಪಿಯನ್ನು ಬಿಚ್ಕೋತೀನಿ. ನೋಡಿರಿ, ಈ ರೀತಿ ಎಲ್ಲ ಸೊಪ್ಪಿ ಬಿಚ್ಚಿನಿ. ಅದ್ರ ಫುಲ್ಲು ಹೋಗಲ್ಲ, ಸ್ವಲ್ಪ ಇದ್ರೆ ನಡೀತದ. ನಾನಿಲ್ಲಿ ಒಂದು ಹದಿನೈದರಿಂದ ಒಂದು ಇಪ್ಪತ್ತು ಎಸಳು ಬೆಳ್ಳುಳ್ಳಿ, ಒಂದು ಒಂದು ಚ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಆಮೇಲೆ ನಿಮ್ಗೆ ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಖಾರ ಉಣ್ತೀರಿ ಅದ್ರ ತಕ್ಕಂಗೆ ಪುಡಿಖಾರ ತೋರಿ. ನಾನಿಲ್ಲಿ ಬ ಬೆಳ್ಳುಳ್ಳಿಯನ್ನು ಅಬಳ ಜಬಳ ಕುಟ್ಟಿ ಅದ್ರೊಳಗೆ ನಾನು ಸ್ವಲ್ಪ ಜೀರಿಗೆ ಹಾಕ್ಕೊಳಕತ್ತೀನಿ. ಈಗ ನೋಡಿರಿ, ಗ್ರೈಂಡರ್ಗೆ ರೆಡಿ ಮಾಡಿ ಗ್ರೈಂಡ್ರ್ ರೆಡಿ ಮಾಡ್ಕೊಂಡೀನಿ. ಇದಕ್ಕೆ ನಾನು ಒಂದು ಎರಡು ಮುಟ್ಗಿಯಷ್ಟು ಶೇಂಗಾ ಹಾಕ್ಕೊಂಡೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಅದೇನು ಕುಟ್ಟದಂಥ ಬೆಳ್ಳುಳ್ಳಿ ಹಾಕ್ಕೋತೀನಿ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಸ್ಟಾರ್ಟಿಂಗ ಹಾಗೆ ಕಲಸ್ ಸ್ಟಾರ್ಟ್ ಮಾಡ್ತೀನಿ. ಅದು ಸ್ವಲ್ಪ ತಿರುಗ್ತದ ನೋಡಿರಿ. ಈಗ ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಸ್ವಲ್ಪ ಸ್ವಲ್ಪ ನೋಡಿ ಹಾಕೋರಿ ಬ್ಯಾಚಿಗೆ ತಕ್ಕಂಗೆ. ನಾನಿಲ್ಲಿ ಇದ್ರಾಗ ಒಂದು ಮೂರು ಬ್ಯಾಚ್ ಮಾಡ್ಕೋತಾ ಇದ್ದೀನಿ. ನಮ್ಮ ಆ ಪ್ರಕಾರ ನೀವು ಭಾಳ ಹಾಕಿದ್ರೆ ಚೆನ್ನಾಗಿ ತಿರುಗಲ್ಲದು, ನೋಡಿಕೊಂಡು ನೀವು ಮಾಡ್ಕೋರಿ. ಈ ರೀತಿಯಾಗಿ ಚಾಲು ಮಾಡಿದಾಗ ಒಂದು ಸ್ವಲ್ಪ ಅರ್ಧಂಬರ್ಧ ಒಂದ್ರೊಳಗೆ ಒಂದು ಮೂರು ನಾಲ್ಕು ಪೀಸ್ ಆದಾಗ ನೀವು ಖಾರ ಎಷ್ಟು ಬೇಕು ನೋಡಿಕೊಂಡು ಈ ಪುಡಿಖಾರ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಕಲಸ್ಕೋಬೇಕು. ನೋಡಿರಿ, ಈ ರೀತಿ ಸ್ವಲ್ಪ ಅರ್ಧಂಬರ್ಧ ಅಗಳಾದಾಗ ಇದನ್ನು ನಾನು ತಕ್ಕೋತೀನಿ. ತಕ್ಕೊಂಡು ನೋಡಿರಿ, ಈ ರೀತಿ ಆಗಿರ್ತದೆ. ಈ ರೀತಿ ಆದಾಗ ನಾವೀಗ ತಕ್ಕೋಬೇಕು. ತಕ್ಕೊಂಡು ನಾನು ಮತ್ತೊಂದು ಬ್ಯಾಚ್ ಹಾಕ್ತಾಯಿದ್ದೀನಿ. ಇದೇ ರೀತಿ ಒಂದು ನಾನು ನಾಲ್ಕು ಬ್ಯಾಚ್ ಮಾಡ್ಕೋತಾ ಇದ್ದೀನಿ. ನೋಡಿರಿ, ಈಗ ಇದನ್ನು ನಾ ಇದನ್ನು ಬ್ಯಾಚನ್ನು ನಾನು ಅರ್ಧಕ್ಕೆ ತಕ್ಕೊಂಡು ನೆಕ್ಸ್ಟ್ ಏನು ಮಾಡ್ತೀನಿ, ಈ ಎಲ್ಲವನ್ನು ಆಮೇಲೆ ಒಂದ್ರೊಳಗೊಂದು ಮಿಕ್ಸ್ ಮಾಡ್ಕೋತ ಹೋಗ್ತೀನಿ. ಸ್ವಲ್ಪ ಭಾಳ ಟೈಟಾಗಿ ಕಲ್ಲು ಕುಂಡ್ರಿಸ್ಬೇಡ್ರಿ, ಸ್ವಲ್ಪ ಲೂಸ್ ಮುಡಿ ಮೇಲಿದ್ದರೆ ಚಂದ ಕರಿ ಸಣ್ಣ ಆಗ್ತದೆ. ನೋಡಿರಿ, ನಾ ಮೊದಲೇನು ಫಸ್ಟ್ ಬ್ಯಾಚ ಅರ್ದಿದ್ನಲ್ಲ ಅದನ್ನು ಹಾಕ್ಕೊಂಡು ನಾನು ಒಂದು ಎರಡು ಮುಟ್ಗಿಯಷ್ಟು ಅದು ಹಿಂಡಿ ಹಾಕ್ಕೊಂಡು ಮತ್ತೊಂದು ಸಲ ನಾನು ಚೆನ್ನಾಗಿ ಕಲ್ಸ್ಕೊತಾ ಇದ್ದೀನಿ. ನೋಡಿರಿ, ಈ ಸಲ ಏನಾಗ್ತದೆ, ನೈಸಾಗಿ ಪೆಂಟಿ ಪೆಂಟಿ ಇದು ಸ್ವಲ್ಪ ಎಣ್ಣೆ ಬಿಟ್ಕೋತ ಹೋಗ್ತದೆ.
ಯಾಕಂದರೆ ಇಲ್ಲಿ ಅವು ಏನು ಸೈಡಲ್ಲಿ ಕಲ್ಲು ಮತ್ತು ಕೆಳಗಡೆ ಎಲ್ಲ ಏನು ಕಲ್ಲಿಂದ ಇರ್ತದೆ, ಅದು ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಡ್ತದೆ. ಈಗ ನಾವು ಸ್ವಲ್ಪ ಕೈ ಆಡಿಸ್ಕೋತ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದನ್ನು ಸ್ವಲ್ಪ ಎಣ್ಣೆ ಬಿಡುತ್ತನ ಅಥವಾ ಪೆಂಟಿ ಪೆಂಟಿ ಆಗುತ್ತನ ಈ ರೀತಿ ನಾನು ಗ್ರೈಂಡ್ರ್ದಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕೈಲೇ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಚೆನ್ನಾಗಿ ತಿರುಗಲ್ಲದು. ನೀವು ಇಲ್ಲಾಂದ್ರೆ ಸ್ವಲ್ಪ ಹಾಕ್ಕೊಂಡು ನೀವು ಮಾಡ್ಕೋಬೋದು ನೋಡಿರಿ. ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿರಿ, ತುಂಬ ಚೆನ್ನಾಗಿ ಬರ್ತದೆ. ನೀವು ಹಿಂದ್ಕಿನ ಕಾಲದಾಗ ಅಥವಾ ನಿಮ್ಮ ಮನ್ಯಾಗ ಒಳ್ಳಿತ್ತಂದ್ರೆ ಒಳ್ಳೆನೇ ಕುಟ್ತಿರಲ್ಲ, ಅದೇ ರೀತಿಯೇ ಸೇಮ್ ಆಗ್ತದೆ. ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿರಿ. ನೋಡಿರಿ ಈಗ ಇದನ್ನೆಲ್ಲ ನೋಡಿರಿ, ನಿಮ್ಗೆ ಗೊತ್ತಾಗ್ತಿರ್ಬೇಕು ಎಷ್ಟು ಚಂದ ಪೆಂಟಿ ಪೆಂಟಿ ಆಗ್ಯದ ನೋಡಿರಿ. ಕಲರ ಸ್ವಲ್ಪ ನಿಮ್ದು ಹಿಂಡಿ ಕ ಪುಡಿಕಾರದ ಕಲರ್ ಚೆನ್ನಾಗಿತ್ತು ಅಂದ್ರೆ ಈ ರೀತಿ ಕಲರ್ ಚೆನ್ನಾಗಿ ಬರ್ತದೆ ನೋಡಿರಿ. ಈ ರೀತಿ ಅಷ್ಟು ಪೆಂಟ್ ಪೆಂಟಿ ಆಗ್ಯದ, ಈ ರೀತಿ ಸೂಪರಾಗಿರ್ತದೆ. ಅದು ಹಿಂಡಿ ಮೊಸರು ಬಿಸಿ ಅನ್ನ ತುಪ್ಪಕ್ಕೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ನೋಡಿರಿ. ನೀವು ಮನ್ಯಾಗ ಈ ರೆಸಿಪಿನ ಟ್ರೈ ಮಾಡಿರಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.